ನಾನ್ ಕೇಳಿಕೆ ಬಯಸೋದು ನೀವು ಒಬ್ಬ ಜನಪ್ರತಿನಿಧಿಗೆ ಹಿಂಗ್ ನಡೆಸ್ಕೊಂಡ್ರಿ ನಾನ್ ಕೊಟ್ಟ ದೂರನ್ ಸ್ವೀಕಾರ ಮಾಡಲಿಲ್ಲ ಶ್ರೀಮತಿ ಲಕ್ಷ್ಮಿ ಹೆಬ್ಬಾಳ್ಕರ್ ಕೊಟ್ಟ ದೂರನ್ನು ಸ್ವೀಕಾರ ಮಾಡಿದ್ರಿ ನಾನ್ ಕೊಟ್ಟ ದೂರನ್ ಸ್ವೀಕಾರ ಮಾಡಲಿಲ್ಲ ಐ ಆರ್ ರಿಜಿಸ್ಟರ್ ಮಾಡಲಿಲ್ಲ ನನ್ನ ಮೇಲೆ ಹಲ್ಲೆ ಆಗಿರೋದಕ್ಕೆ ವಿಜುವಲ್ಸ್ ಇದೆ ಟಿ ವಿ ಅಲ್ಲದೆ ಮಾರ್ಷಲ್ಗಳು ಕೂಡ ಕ್ಯಾಪ್ಚರ್ ಮಾಡ್ಕೊಂಡಿದ್ರು ನೀವೇನು ನನ್ನ ಮೇಲೆ ಆರೋಪ ಮಾಡ್ತಾ ಇದ್ದೀರಿ ಹಾಗಲಕಾಯಿಗೆ ಬೇವಿನಕಾಯಿ ಸಾಕ್ಷಿ ಕೊಟ್ಟು ಅದು ಬಿಟ್ಟರೆ ಬೇರೆ ಏನೇನು ನಿಮ್ಮ ಹತ್ರ ಇಲ್ಲ ಆದ್ರೆ ನನ್ನ ಐ ಆರ್ ರಿಜಿಸ್ಟರ್ ಆಗಲಿಲ್ಲ ಕಾನೂನು ಎಲ್ರಿಗೂ ಸಮಾನವ ಹೋದ ಅಂಬೇಡ್ಕರ್ ಕೊಟ್ಟಿರುವ ಸಂವಿಧಾನ ಎಲ್ರಿಗೂ ಸಮಾನ ಹಕ್ಕು ಕೊಟ್ಟಿದೆ ನೀವೇನ್ ಮಾಡ್ತೀರಿ ಲಕ್ಷ್ಮೀ ಹೆಬ್ಬಾಳ್ಕರ್ಗೆ ವಿಶೇಷ ಹಕ್ಕು ಕೊಟ್ರಿ ನನ್ನ ಹಕ್ಕನ್ನು ಕಿತ್ಕೊಂಡ್ರಿ ನೀವು ನಡ್ಕೊಂಡ್ ರೀತಿ ಸಾಮಾನ್ಯ ಜನರಿಗೂ ನಡ್ಕೊಳ್ಳುವ ನಡೆಸಿಕೊಳ್ಳುವ ರೀತಿಯಲ್ಲ ಮಾನವ ಹಕ್ಕುಗಳು ಉಲ್ಲಂಘನೆಯಾಗಿದೆ ಕಸ್ಟಡಿಗೆ ತಗೊಂಡ್ರಿ ಅದನ್ನು ಯಾಕೆ ಇಂಟಿಮೇಟ್ ಮಾಡಲಿಲ್ಲ ನನಗೆ ನೋಟಿಸ್ ಕೊಡ್ತಾರ ಯಾವಾಗ ನೋಟಿಸ್ ಕೊಟ್ಟಿದ್ದೀರಿ ನೋಟಿಸ್ ಕೊಟ್ಟು ನಾನು ವಿಚಾರಣೆಗೆ ಕೊಡ್ತಾ ಇದ್ರೆ ನೀವು ನನ್ನನ್ನು ಅರೆಸ್ಟ್ ಮಾಡಬೇಕು ನೀವೆಲ್ಲಿ ನೋಟಿಸ್ ಕೊಟ್ಟಿದ್ದೀರಿ ನನಗೆ ವಿಧಾನಸಭಾ ಸಭಾಧ್ಯಕ್ಷರ ಅನುಮತಿ ಪಡೆದಿದ್ರ ಅರೆಸ್ಟ್ ಮಾಡೋದಕ್ಕೆ ವಿಧಾನಮಂಡಲದ ಒಳಗೆ ಅರೆಸ್ಟ್ ಮಾಡೋದಕ್ಕೆ ನನ್ನ ಅನುಮತಿ ಪಡೆದಿದ್ರ ವಿಧಾನ ಪರಿಷತ್ತಿನ ಒಳಗೆ ನಡೆದ ವಿದ್ಯಮಾನದ ದೂರಿಗೆ ಅವರ ಅನುಮತಿ ಇಲ್ಲದೆ ನೀವು ಹೇಗೆ ನನ್ನ ಮೇಲೆ ಎಫ್ಐಆರ್ ರಿಜಿಸ್ಟರ್ ಮಾಡ್ತೀರಿ ಇದೆಲ್ಲ ನೋಡಿದಾಗ ಇದೊಂದು ಷಡ್ಯಂತ್ರ ಇದ್ದಂತಿದೆ ಅದಕ್ಕೆ ನಾನು ನೇರವಾಗಿ ಆರೋಪ ಮಾಡಿದೆ ಉಪ ಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವರು ಮತ್ತು ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಏನೋ ಷಡ್ಯಂತ್ರ ನಡೆಸಿದ್ದಾರೆ ಅಂತಕ್ಕಂಥ ಆರೋಪವನ್ನು ನಾನು ಮಾಡಿದೆ ನನಗೀತು ನನ್ನ ಜೀವ ಬೆದರಿಕೆ ಇದೆ ನನಗೆ ಸೂಕ್ತ ರಕ್ಷಣೆ ಕೊಡೋದು ಸರ್ಕಾರ ಜವಾಬ್ದಾರಿ ಇದೆ ನನಗೇನೂ ಅನಾಹುತ ಆದರೆ ಅದಕ್ಕೆ ಹೊಣೆಯನ್ನು ಸರ್ಕಾರವೇ ಹೊತ್ಕೊಳ್ಬೇಕಾಗತ್ತೆ